ಶ್ರೀ ಸದಾಶಿವ ದೇಶಿಂಗೆಯವರ ಮುಂದಾಳತ್ವದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸತ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯತ್ ಹಾಗೂ ನಿರ್ಭಯ ಸೇವಾ ಸಮೂಹ ಬಿರಡಿ ಇವುಗಳ ಸಂಯುಕ್ತ ಆಸರೆಯಲ್ಲಿ ಮತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಹೆಚ್ಚಿನ ಶಿಕ್ಷಣ ಪಡೆದು ಉನ್ನತ ಹುದ್ದೆಯನ್ನು ಅಲಂಕರಿಸಿದವರಿಗೆ ಸತ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸದಾಶಿವ ದೇಸಿಂಗೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಪಿಡಿಒರಾದ ವಿದ್ಯಾನಂದ್ ಬಾನೆ, ನೋಡಲ್ ಅಧಿಕಾರಿಗಳಾದ ವಾಸುದೇವ್ ಲಕ್ಷ್ಮಣ್ ಟಕ್ಕನ್ನವರ್, ಕಂದಾಯ ಇಲಾಖೆ ಬಿರಡಿ ಸಮುದಾಯದಾಧಿಕಾರಿಗಳಾದ ಮೋಹನ್ ಸಲಗರೆ, ಅಂಗನವಾಡಿ ಮೇಲ್ವಿಚಾರಕರಾದ ಸುವರ್ಣ ಪಾಟೀಲ್, ಆಶಾ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು, ಇನ್ನುಳಿದವರು, ಬಿರಡಿ ಖಾತೆಯ ಕೆನರಾ ಬ್ಯಾಂಕ್ ಮುಖ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ವಿವಿಧ ಶಾಲೆಯ ಪ್ರಧಾನ ಗುರುಗಳು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಎಪ್ಪತ್ತಾರು ಅಂಕವನ್ನು ಪಡೆದಿದ್ದಾಳೆ. ಮುಂದಿನ ತಯಾರಿ ಜೋರಾದ ಚಪ್ಪಾಳೆಯೊಂದಿಗೆ ಆ ಒಂದು ವಿದ್ಯಾರ್ಥಿಯನ್ನು ನಾವು ಎಲ್ಲರೂ ಹರಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇವೆ.
ಇರೋ report Amar N Kamble, Amaravahini Kannada news, Biradi.
ಮುಂದಿನ ತಯಾರಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿ ಕಲ್ಯಾಣಿ ರಾಜೇಂದ್ರ ಕನಗಾಂವ್ಕರ್, ಇವರಿಗೂ ಸಹ ಲ್ಯಾಪ್ಟಾಪ್ ಹಾಗೂ ಆ, ರಾಯಣ್ಣ ಗೋ ಗ್ರೀನ್ ಫೌಂಡೇಶನ್ ಹಾಗೂ ಆತ್ಮ ನಿರ್ಭರಣ ಸೇವಾ ಸಮೂಹ ಬಿಡಿ ಇವರಿಂದ ಸಹ ನಾವು ಇವತ್ತಿನ ಈ ಬಹುಮಾನವನ್ನು ವಿತರಿಸ್ತಾ ಇದ್ದಾರೆ. ಆ ಮಹನೀಯರಿಗೆ ಯಾವತ್ತು ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯ ಮಹನೀಯರಿಂದ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಇವೆಲ್ಲರೂ ಸನ್ಮಾನಿಸ ಮಾಡಿಕೊಂಡು ಇನ್ನು ಹತ್ತನೇ ತರಗತಿಯಲ್ಲಿ ತೊಂಬತ್ತು ಅಂಕ ಪರ್ಸೆಂಟೇಜ್ ಅಂಕವನ್ನು ಹೆಚ್ಚಿನ ಅಂಕವನ್ನು ಪಡೆದಂತ ವಿದ್ಯಾರ್ಥಿಗಳು ಬರಲು, ಹೀಗಾಗಿ ಮುಂದಿನ ಒಂದು ಇವರ ಭವಿಷ್ಯ ನಮ್ಮೂರಿಗೆ ಕೀರ್ತಿಯನ್ನು ತರುವಂತ ಕಾರ್ಯಗಳನ್ನು ಅವರು ಮಾಡಲಿ, ಅವರ ಒಂದು ಶೈಕ್ಷಣಿಕ ಭವಿಷ್ಯ ಉಜ್ವಲವಾಗ್ಲಿ ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಇನ್ನ ಪ್ರಿಯಾ ಬೆಂಡಿ ಹೊಡೆಯುವುದರೊಂದಿಗೆ ಆ ವಿದ್ಯಾರ್ಥಿಗೆ ನಾವು ಮುಂದಿನ ಭವಿಷ್ಯವನ್ನು ಉಜ್ವಲವಾಗಲಿ ಅನ್ನುವಂಥದ್ದನ್ನ ಆಶಿಸೋಣ.
ಒಂದೇ ಚಪ್ಪಾಳೆಯನ್ನ
ಇನ್ನ ಮುಂದಿನ ವಿದ್ಯಾರ್ಥಿನಿ ಅಥರ್ವ ಗಜಾನನ್ ಜೋಶಿ, ಈ ವಿದ್ಯಾರ್ಥಿಯು ವೇದಿಕೆಗೆ ಆಗಮಿಸಬೇಕು. ಇವನು ವಿಜ್ಞಾನ ವಿಭಾಗದಲ್ಲಿ ತೊಂಬತ್ಮೂರು ಅಂಕವನ್ನು ಪಡೆದ. ಜೋರಾದ ಚಪ್ಪಾಳೆಯೊಂದಿಗೆ ಆ ವಿದ್ಯಾರ್ಥಿಯ ಒಂದು ಗೌ- ಒಂದು ಸನ್ಮಾನವನ್ನ ನಾವೆಲ್ಲರೂ ನೋಡೋಣ ಅಂತಕ್ಕಂಥದ್ದು. ಇನ್ನ ಮುಂದಿನ ತಯಾರಿ ಸಾಕ್ಷಿ ವಿ ಬೋರ್ಗಾಮಿ, ಈ ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕಾಗಿ ವಿನಂತಿ. ಸಾಕ್ಷಿ ವಿ ಬೋರ್ಗಾಮಿ.
ನೀಚೆ ನೀಚೆ ಪೇಟ ಕೆಳಗಡೆ ಮಾಡ್ರಿ, ಪೇಟ ಪೇಟ ಕೆಳಗಡೆ ಮಾಡ್ರಿ, ಮುಂದ್ಗಡೆ ಮಾಡ್ರಿ ಅದನ್ನ. ಹಾಂ, ಓಕೆ.
ನಮ್ಮ ಸರ್ಕಾರ ಅವರು ಆ ವಿದ್ಯಾರ್ಥಿನಿಗೆ ಸನ್ಮಾನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಮಂಡಂಗಿಲ್ರಿ.
ಮುಂದಿನ.